ಪ್ರಿಯ ಮಿತ್ರರೇ, ನಮಸ್ಕಾರ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ರೈತ ಸ್ವಾವಲಂಬಿಯಾಗಬೇಕಾದ್ರೆ ಏನೆಲ್ಲ ಮಾಡಬೇಕು, ಸ್ವಾವಲಂಬನೆ ಪಡ್ಕೊಳ್ಬೇಕಾದ್ರೆ ಯಾವ್ಯಾವ ಅಂಶಗಳ ಮೇಲೆ ಅವನು ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದನ್ನು ಬಹಳ ವಿವರವಾಗಿ ಎಕ್ಸ್ಪ್ಲೈನ್ ಮಾಡ್ತಾ, ಸಾವಯವ ಕೃಷಿಯ ಬಗ್ಗೆ, ಅದರ ಮಹತ್ವದ ಬಗ್ಗೆ, ಸಮಗ್ರ ಕೃಷಿಯ ಬಗ್ಗೆ ಒತ್ತು ಕೊಟ್ಟು ಮಾತಾಡಿರುವಂಥ ಈ ರೈತನ ಮಾತನ್ನು ಒಮ್ಮೆ ಕೇಳೋಣ ಬನ್ನಿ ಸ್ನೇಹಿತರೆ. ಇವರು ಮಂಡ್ಯ ಜಿಲ್ಲೆಯ ಮಾದರಹಳ್ಳಿ ಗ್ರಾಮದ ಮರಿದೇಶಿ ಗೌಡ ಆಲಿಯಾಸ್ ಶೇಖರ್ ಅಂತ ಇವರ ಹೆಸರು. ಈ ಚಾನೆಲ್ನ ಯಾರೆಲ್ಲ ನೋಡ್ತಾ ಇದ್ದೀರಿ, ಯಾರೆಲ್ಲ ಇದುವರೆಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊಳ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಆ ರೈತರ ತೋಟವನ್ನು ನೋಡೋಣ, ಜೊತೆಗೆ ಆ ರೈತರ ಮಾತನ್ನು ಕೂಡ ಕೇಳೋಣ.
ಸರ್ ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು ಸರ್?
ನನ್ನ ಹೆಸರು ಮರಿದೇಶಿಗೌಡ ಅಂತ.
ಹಾ.
ಮರಿದೇಶಿಗೌಡ ಅಲಿಯಾಸ್ ಶೇಖರ್.
ಹಾ.
ತಂದೆ ಹೆಸರು ಹಿರೇಗೌಡ ಸಣ್ಣೇಗೌಡ.
ಹ್ಮ್.
ಮಾದರಹಳ್ಳಿ ಗ್ರಾಮ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಸರ್
ವಿದ್ಯಾಭ್ಯಾಸ ಬಂದು ಎಸ್ ಎಸ್ ಎಲ್ ಸಿ ವರೆಗೂ ಓದಿದ್ದೀನಿ.
ಸರ್, ಇಲ್ಲಿ ತಾವು ಸಾವಯವ ಕೃಷಿಕರು ಅಂತೇಳಿ ಹೆಸರು ಮಾಡಿರ್ತಕ್ಕಂಥವ್ರು ಸುತ್ತಲೂ.
ಹಾ ಹ್ಮ್
ಇಲ್ಲಿ ತಮ್ಮದು ವಿಸ್ತೀರ್ಣ ಎಷ್ಟು ವಿಸ್ತೀರ್ಣದ ಜಮೀನಿದೆ ಮತ್ತೆ ಕೃಷಿಯಲ್ಲಿ ಯಾವ್ಯಾವ ಆವಿಷ್ಕಾರಗಳನ್ನ ಮಾಡಿದಿರಿ, ಸಾವಯವದಲ್ಲಿ ಯಾವ ರೀತಿ ಆ ಕಾನ್ಸೆಪ್ಟ್ ಅಲ್ಲಿ ಬೆಳೀತಾ ಇದ್ದೀರಿ ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ಒಂದು ಸ್ವಲ್ಪ ವಿವರವಾಗಿ ತಿಳಿಸ್ಕೊಡಿ ಸರ್.
ಸರ್, ಮೊದಲಿಗೆ ನನ್ನ ಪೂಜ್ಯ ಗುರುಗಳಾದ ಸುಭಾಷ್ ಪಾಳೇಕರ್ ಅವ್ರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಹ್ಮ್. ಹ್ಮ್. ಹ್ಮ್.
ನಾವು ಬಂದು ಇಪ್ಪತ್ತು ವರ್ಷ ಆಯ್ತು ಸರ್ organicfarming ಮಾಡಿ ಸ್ಟಾರ್ಟ್ ಮಾಡಿ.
ಹ್ಮ್. ಹ್ಮ್.
ಈಗ ನಮ್ಮದು ಬಂದು ಒಂದ್ ಎರಡು ಎರಡು ಕಾಲು ಎಕರೆ ಜಮೀನಿದೆ.
ಹ್ಮ್ ಹ್ಮ್.
ಈಗ ನಾವೇನೀಗ ವಿಡಿಯೋ ಮಾಡ್ತಾ ಇದೀವಿ, ಈ ಪ್ರದೇಶದಲ್ಲಿ ಒಂದ್ ಹದಿನೈದರಿಂದ ಇಪ್ಪತ್ತು ಗುಂಟೆ ಜಮೀನಿದೆ ನಮ್ದು ಅಂತೇಳಿ.
ಹಾ ಹಾ. ಸರಿ ಸರ್.
ಬೇರೆಯವ್ರದ್ದು ಒಂದ್ ಹದಿನೈದು ಕುಂಟೆ ಮಾಡ್ಕೊಂಡಿದ್ದೀನಿ.
ಸರಿ ಸರ್.
ಟೋಟಲ್ ಇಲ್ಲಿ ಒಂದ್ ಮೂವತ್ತು ಕುಂಟೆ ಜಮೀನ್ ಬೇಸಾಯ ಮಾಡ್ತಾ ಇದೀನಿ ಸರ್.
ಸುಮಾರು ಒಂದು ಎಕರೆ ಹತ್ತತ್ರ ಬರುತ್ತೆ.
ಒಂದ್ ಎಕರೆ ಹತ್ತತ್ರ ಬರುತ್ತೆ.
ಹ್ಮ್.
ಈ ಸ್ಪಾಟ್ ಅಲ್ಲಿ ಇವಾಗ ಇರುವಂತ ವ್ಯವಸ್ಥೆ ಗೋಬರ್ ಗ್ಯಾಸ್ ಘಟಕ ಇದೆ, ಗೊಬ್ಬರ ತಯಾರು ಮಾಡ್ಕೊಳ್ಳಿಕ್ಕೆ.
ಹ್ಮ್. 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 ಹ್ಮ್.
ಮೊದಲಿಗೆ ನಾನು ರೈತರಿಗೆ ಹೇಳೋದೇನು ಅಂದ್ರೆ ಬೀಜ, ಗೊಬ್ಬರ, ಕೀಟನಾಶಕ, ಮಾರುಕಟ್ಟೆ, ಇವು ನಾಲ್ಕುನು ನಮ್ ರೈತರು ಸ್ವತಃ ಮಾಡ್ಕೊಂಡಂತ ಒಂದು ಸನ್ನಿವೇಶ ಬಂದ್ರೆ, ಸ್ವತಃ ಇವರೇ ರೆಡಿ ಮಾಡ್ಕೊಳ್ಳುವಂತ ಸನ್ನಿವೇಶ ಬಂದ್ರೆ ರೈತರು ಸ್ವಾವಲಂಬಿಯಾಗಿ ಹ್ಯಾಪಿಯಾಗಿ ಬದುಕ್ಬೋದು.
ಹ್ಮ್. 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 ಹ್ಮ್.
ಯಾವ ಸರ್ಕಾರಿ ಸವಲತ್ತುಗಳು ಬೇಕಾಗುದಿಲ್ಲ, ಏನು ಇಲ್ಲ ಅನ್ನಿ.
ಹ್ಮ್. ಹ್ಮ್.
ಮೇನ್ ಆಗಿ ಮಾರುಕಟ್ಟೆ ನಮ್ ಕೈಗೆ ಸಿಗ್ಬೇಕು.
ಹ್ಮ್.
ಜೊತೆಗೆ ನಾವು ಬೆಳೆದ ಬೆಳೆಗೆ ನಾವೇ ಬೆಲೆ ಕಟ್ಟುವಂತ ಒಂದು ಜ್ಞಾನ ಬಂದ್ರೆ ಅಲ್ಲಿಗೆ ರೈತ ಸುಧಾರಿಸ್ತಾನೆ.
ಹ್ಮ್. ಹ್ಮ್. ಹ್ಮ್
ಮೊದಲಿಗೆ ಈಗ ಬಂದು ಇಲ್ಲಿ ಗೋಬರ್ ಗ್ಯಾಸ್ ಘಟಕ ಇದೆ, ನೀವು ನೋಡ್ತಾ ಇದ್ದೀರಿ ಇಲ್ಲಿ.
ಹ್ಮ್. ಹಾ ಹಾ ಹಾ
ನಮ್ಮಲ್ಲಿ ಈಗ ಎರಡು ಮಲ್ನಾಡ್ ಗಿಡ್ಡ ಹಸುಗಳಿದೆ, ಎರಡು ಅದ್ರ ಕರುಗಳಿದೆ.
ಹ್ಮ್. ಹಾ ಹಾ ಹಾ
ಟೋಟಲ್ ಈಗ ನಾಲ್ಕು ರಾಸಿವೆ. ನಾಲ್ಕು ರಾಸನ್ನು ಸಗಣಿ ತಂದು ನಾವಿಲ್ಲಿ ಚೇಂಬರ್ಗೆ ಹಾಕ್ತಿವಿ.
ಅದನ್ನ ಯಾವ ರೀತಿ ಗೋಬರ್ ಗ್ಯಾಸ್ನ ಉತ್ಪಾದನೆ ಮಾಡ್ತೀರಿ ಮತ್ತೆ ಕಾರ್ಯಾಚರಣೆ ಬಗ್ಗೆ ಹೇಳಿ ಸರ್.
ಸರ್, ಇಲ್ಲಿ ಬಂದಂತ ಸಗಣಿ ಎಲ್ಲಾನು ನಾವು ಇಲ್ಲಿಗೆ ಹಾಕ್ತಿವಿ.
ಹಾ ಹಾ
ಇದು ಒಂದು ಚೇಂಬರ್ ತೊಟ್ಟಿ ಅಂತನ್ನಿ.
ತೊಟ್ಟಿ ಚೇಂಬರ್. ಹ್ಮ್
ಇಲ್ಲಿಗೆ ಹಾಕಿ ಇದನ್ನ ಪ್ರತಿ ಏಳು ದಿನಕ್ಕೊಂದ್ಸಲ ಆ ಮೂರ್ ಭಾಗ ನೀರು ಒಂದ್ ಭಾಗ ಸಗಣಿ ಹಾಕಿ ಕಲಸ್ತೀವಿ.
ಹ್ಮ್ ಹಾ ಹಾ
ಕಲಸಿ ಇಲ್ಲಿ ಇನ್ಪುಟ್ ಆಗುತ್ತೆ. ಇಲ್ಲಿ
ಹಾ ಹಾ ಹಾ
ಇಲ್ಲಿ ಇನ್ಪುಟ್ ಆಗುತ್ತೆ. ಇಲ್ಲಿ
ಆ ಕಲ್ಸದನ್ನ ಒಳಗಡೆ ಕಳ್ಸ.
ಒಳಗಡೆ ಬಿಡ್ತೀವಿ.
ಹಾ ಹಾ
ಒಳಗಡೆ ಬಿಟ್ಟು ಇಲ್ಲಿ ಡ್ರಮ್ ಇದೆ,
ಹಾ ಇಲ್ಲಿಂದ ಹೋಗುತ್ತೆ.
ಇಲ್ಲಿ ಡ್ರಮ್ ಇದೆ ಭೂಮಿ ಒಳಗಡೆ ದೀನ ಬಂದು ಅಂದ್ಬಿಟ್ಟು ಒಂದ್ ಮೂರು ಮೂರುವರೆ ಕ್ಯೂಬಿಕ್ ಮೀಟರ್ ಒಂದು ಡ್ರಮ್ ಇದೆ ಒಳಗಡೆ ಇದೆ.
ಹಾ ಇಲ್ಲಿ ಡ್ರಮ್ ಇದೆಯಾ ಇಲ್ಲಿ? ಇಲ್ಲಿ ಒಳಗಡೆ.
ಇದ್ರೊಳಗಡೆ ಗ್ಯಾಸ್ ರೆಡಿ ಆಗಿ ಇಲ್ಲಿಂದ ಅಡ್ಗೆ ಮನೆಗೆ ಹೋಗುತ್ತೆ.
ಹಾ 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 ಓ ಇಲ್ಲಿ ಗ್ಯಾಸ್ ರೆಡಿ ಆಗುತ್ತೆ.
ಅಂದ್ರೆ ಸಗಣಿನಲ್ಲಿ ಯಥೇಚ್ಛವಾದ ಮಿಥೇನ್ ಇರುತ್ತೆ ಸರ್. ಇಲ್ಲಿ ರೆಡಿ ಆಗುತ್ತೆ ಗ್ಯಾಸ್, ಮೇಲ್ಗಡೆಯಿಂದ ಅಡ್ಗೆ ಮನೆಗೆ ಹೋಗುತ್ತೆ, ಕಿಚನ್ಗೆ ಹೋಗುತ್ತೆ.
ರೆಡಿ ಆಗಿದ್ದ ಗ್ಯಾಸು ಮೇಲ್ಗಡೆಯಿಂದ ಈ ಪೈಪ್ ಮೂಲಕ ಕಿಚನ್ಗೆ ಹೋಗುತ್ತೆ, ಅಡುಗೆ ಮನೆಗೆ ಹೋಗುತ್ತೆ.
ಹೌದು.
ಹಾ ಹಾ ಹಾ
ಕಾರಣ ಏನು ಅಂತ ಹೇಳಿದ್ರೆ ಸಗಣಿನಲ್ಲಿ ಮಿಥೇನ್ ಅನ್ನುವಂತ ಅಂಶ ಇದೆ ಸರ್.
ಹ್ಮ್. ಹಾ ಹಾ
ಅದು ನಮ್ ಭೂಮಿಗಾಗ್ಲಿ ಪರಿಸರಕ್ಕಾಗ್ಲಿ ಏನು ಉಪಯೋಗ ಇಲ್ಲದೆ ಇರುವಂತದ್ದು ಅದು.
ಹಾ ಹಾ ಹಾ
ಆ ಮಿಥೇನ್ನ ತೆಗೆದ್ರೆ ನಮ್ಗೆ ಉರುವಲವಾಗಿ ಬಳಕೆ ಆಗುತ್ತೆ.
ಹಾ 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 ಹಾ
ಜೊತೆಗೆ ನಾವು ಒಂದ್ ಕಡೆ ಜಮೀನ್ಗೋ ಇಲ್ಲ ತಿಪ್ಪೆಗೋ ಹಾಕ್ದಾಗ ಆವಿ ಆಗುವಂತ ಮಿಥೇನು ವಾತಾವರಣ ಸೇರಿ ವಾತಾವರಣನ ಕಲುಷಿತಗೊಳಿಸುವಂತ ಒಂದು ಪ್ರಮೇಯನು ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮಿಥೇನ್ ಮಾತ್ರ ಬಳಸ್ತೀವಿ ಬಳಸ್ಕೊಳ್ತೀವಿ ನಾವಿಲ್ಲಿ,
ಈ ಮಿಥೇನೆ ಗ್ಯಾಸ್ ಆಗಿ ಫಾರ್ಮ್ ಆಗುತ್ತೆ.
ಗ್ಯಾಸ್ ಆಗಿ ಫರ್ಮೆಂಟೇಶನ್ ಆಗುತ್ತೆ.
ಹಾ ಹಾ
ತದನಂತರದಲ್ಲಿ ಬಂದು
ಹಾ
ಇಲ್ಲಿ ಗ್ಯಾಸ್ ಮುಗಿದ್ಮೇಲೆ ಸ್ಲರಿ ಬರುತ್ತೆ ಸರ್. ಇಲ್ಲಿಗೆ
ಇಲ್ಲಿ ಇಲ್ಲಿ
ಇದು ಔಟ್ಪುಟ್, ಇದು
ಹಾ ಹಾ ಇದು ಗ್ಯಾಸ್ ಗ್ಯಾಸ್ ಫಾರ್ಮ್ ಆದ್ಮೇಲೆ ಬರುವಂತ
ನೋಡಿ ಬರುವಂತ ಸ್ಲರಿ ಗುಂಡಿ ಇದು
ಹ್ಮ್ ಹ್ಮ್ ಔಟ್ಪುಟ್. ಹ್ಮ್ ಹ್ಮ್ ತ್ಯಾಜ್ಯ.
ಔಟ್ಪುಟ್ ಇದು. ಈ ಸ್ಲರಿನ ನಾವು ಬಳಸಿ, ಹೌದು ತ್ಯಾಜ್ಯ ಸ್ಲರಿ.
ಹ್ಮ್
ಇದ್ರಲ್ಲಿ ಮಿಥೇನ್ ಮಾತ್ರ ಹೋಗಿರ್ತದೆ, ಇನ್ ಬೇರೆ ಎಲ್ಲಾ ಅಂಶನೂ ಇರುತ್ತೆ, ಎಲ್ಲಾ ಅಂಶನೂ ಇರುತ್ತೆ.
ಹಾ ಎಲ್ಲ ಅಂಶನೂ ಇದ್ರೊಳಗೆ ಇರುತ್ತೆ. ಹಾ ಹಾ
ಇದನ್ನ ನಾವು ಎರೆಗೊಬ್ಬರವಾಗಿ ಕನ್ವರ್ಟ್ ಮಾಡ್ತೀವಿ.
ಎರೆಗೊಬ್ಬರವಾಗಿ ಯಾವ ರೀತಿ ಎರೆಗೊಬ್ಬರ ಕನ್ವರ್ಟ್ ಮಾಡ್ತೀರಿ ಸರ್?
ಎರೆಗೊಬ್ಬರವಾಗಿ ತೋರಿಸ್ತೀವಿ, ಅದನ್ನ ತೋರಿಸ್ತೀವಿ
ಬನ್ನಿ ಬನ್ನಿ ಸರ್.
ನೋಡಿ ಸರ್. ಇಲ್ಲಿ ಬಂದು ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮ್ಗೆ ಈಗ ಇದು ಇದು ಕೃಷಿ ತ್ಯಾಜ್ಯಗಳು.
ಹಾ ಹಾ ಹಾ
ಇದು ಈ ತ್ಯಾಜ್ಯಗಳೆಲ್ಲಾನು ಇಲ್ಲಿ ಒಂದ್ ಕಡೆ ಹಾಕ್ತಿವಿ.
ಹಾ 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 ಹಾ
ಇಲ್ಲಿ ಹಾಕಿ ಇದ್ರ ಮೇಲ್ಗಡೆ ಅಲ್ಲಿ ಬರುತ್ತಲ್ಲ ಸ್ಲರಿ, ಅದನ್ನ ಇದ್ರ ಮೇಲ್ಗಡೆ ಹಾಕ್ತಿವಿ.
ಹಾ ಹ್ಮ್ ಹ್ಮ್
ಇದ್ರ ಮೇಲ್ಗಡೆ ಹಾಕಿ ಒಂದು ಒಂದೂವರೆ ತಿಂಗಳು ಇಲ್ಲಿ ಕಳೀತದೆ.
ಈ ಕೃಷಿ ತ್ಯಾಜ್ಯಗಳನ್ನ ಇದಕ್ಕೆ ಹಾಕ್ತೀರಿ.
ಇಲ್ಲಿಗ್ ಹಾಕ್ತಿವಿ. ಇಲ್ಲಿಗೆ ಹಾಕಿ ಮೇಲ್ಗಡೆ ಸ್ಲರಿನ ಹಾಕ್ತಿವಿ, ಇದ್ರ ಮೇಲೆ ಚೆಲ್ತೀವಿ.
ಇದ್ರ ಮೇಲೆ ಡೈರೆಕ್ಟ್ ಇಲ್ಲೇ ಹಾಕೋತೀರಾ ಅಥವಾ ತೊಟ್ಟಿಗೆ ಹಾಕೋತೀರಾ?
ಇಲ್ಲ ಇಲ್ಲ ಇಲ್ಲಿ ಹಾಕಿರ್ತೀವಿ.
ಹಾ ಹಾ
ಇದು ಸಗಣಿ ಜೊತೆ ಮಿಕ್ಸ್ ಆಗಿ ಒಂದ ಒಂದು ಒಂದೂವರೆ ತಿಂಗಳಲ್ಲಿ ಒಂದ ಒಂದ್ ಹಂತಕ್ ಬರುತ್ತೆ, ಒಂದು ಗೊಬ್ಬರದ ಹಂತಕ್ ಬರುತ್ತೆ.
ಹಾ ಓ ಈ ತ್ಯಾಜ್ಯದ ಮೇಲೆ ಆ ಸ್ಲರಿ ಹಾಕ್ತೀರಿ.
ಆ ಸ್ಲರಿ ಹಾಕ್ತಿವಿ.
ಹಾ
ಇದು ಬಂದು ಒಂದ್ ಹಂತಕ್ ಬಂದಾಗ ಅದನ್ನ ತೆಗೆದು ಇಲ್ಲಿ ಚೇಂಬರ್ ಇದೆ, ವರ್ಮಿ ಕಾಂಪೋಸ್ಟ್ ಚೇಂಬರ್ ಇದೆ ಇಲ್ಲಿ ಒಳಗಡೆ.
ಹಾ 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 ಹಾ
ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಇದು ವರ್ಮಿ ಕಾಂಪೋಸ್ಟ್ ಚೇಂಬರ್.
ಹಾ ಹಾ ಇದೆಲ್ಲ ವರ್ಮಿ ಕಂಪೋಸ್ಟ್ ಚೇಂಬರು.
ಹೌದು, ಮೂರ್ ಪಿಟ್ ಇದೆ, ಮೂರಿದೆ.
ಹಾ ಮೂರು ಪಿಟ್ಟಿವೆ.
ಒಂದು ಎರಡೂವರೆ ಅಡಿ ಹೈಟು, ಮೂರ್ ಅಡಿ ಅಗಲ, ಇಪ್ಪತ್ತಡಿ ಉದ್ದ ಇದೆ ಒಂದ್ ಪಿಟ್ಟು.
ಹಾ ಹಾ ಮೂರು ಪಿಟ್ಟಿವೆ.
ಮೂರ್ ಪಿಟ್ ಇದೆ.
ಹ್ಮ್ ಹ್ಮ್ ಇದೊಂದು ಪಿಟ್ಟು.
ಹಾ, ಇದೊಂದು ಅದೊಂದು ಅದೊಂದು.
ಹಾ ಇದನ್ನ ನೀವೇನ್ ಮಾಡ್ತೀರಿ ಅಲ್ಲಿ?
ಈಗ ಅಲ್ಲಿ ಕಳ್ತಂತದ್ನ ತಂದು ಇಲ್ಲಿಗೆ ಹಾಕ್ತಿವಿ.
ಹಾ ಹಾ ಇಲ್ಲಿಗೆ ಹಾಕೋತೀರಿ.
ಇಲ್ಲಿ ಲೋಡ್ ಮಾಡಿ ತೇವಾಂಶ ಕಾಪಾಡಿ ಆಮೇಲೆ ಎರೆಹುಳಗಳನ್ನ ಶಿಫ್ಟ್ ಮಾಡ್ತೀವಿ.
ಹ್ಮ್ ಹ್ಮ್
ಒಂದ್ ತೊಟ್ಟಿಯಿಂದ ಒಂದ್ ತೊಟ್ಟಿಗೆ ಶಿಫ್ಟ್ ಮಾಡ್ತೀವಿ,
ಈಗ ನೀವು ತ್ಯಾಜ್ಯ ಸ್ಲರಿ ಎಲ್ಲಾನು ತಂದು ಇಲ್ಲಿ ಹಾಕೋತೀರಿ.
ಹಾಕ್ತಿವಿ.
ಹಾಕಿದ್ಮೇಲೆ ಅದ್ ಮತ್ತೆ ಏನಾರು ಇದಕ್ಕೆ ಆಡ್ ಮಾಡುವಂಥದ್ದು ಇದೆಯಾ? ಸೇರ್ಸುವಂಥದ್ದು ಸೇರ್ಸುವಂಥದ್ದು ಏನಿಲ್ಲ, ಇದೇ ಕೊಳೆಯುತ್ತೆ.
ಏನು ಇಲ್ಲ ಸರ್, ಸೇರ್ಸುವಂತದ್ದು ಏನು ಇಲ್ಲ. ತೇವ ತೇವಾಂಶವನ್ನು ನೋಡ್ಕೋಬೇಕು,
ತೇವಾಂಶಕ್ಕೆ ಇಲ್ಲದೆ ಹೋದ್ರೆ ನೀರ್ಗೀರ್ ಹಾಕ್ಬೇಕಾಗತ್ತಾ?
ನೀರ್ ಕೊಡ್ಬೇಕಾಗುತ್ತೆ, ನೀರ್ ಹಾಕ್ಬೇಕಾಗುತ್ತೆ
ನೀರ್ ಹಾಕ್ಬೇಕಾಗತ್ತೆ. ಎಷ್ಟು ದಿನ ನೀವು ಇಲ್ಲಿ ಕೊಳಸ್ತೀರಿ ಸರ್ ಅದನ್ನ?
ಸರ್. ಇಲ್ಲಿ ಒಂದ್ ಹಂತಕ್ಕೆ ಒಂದು ಮೂರ್ ತಿಂಗ್ಳಿಗೆ ರೆಡಿ ಆಗುತ್ತೆ.
ಮೂರ್ ತಿಂಗಳು ಬೇಕು.
ಮೂರ್ ತಿಂಗ್ಳಿಗೆ ಫುಲ್ ಎಲ್ಲ ಫಾರ್ಮುಟೇಷನ್ ಆಗಿ ಎರೆಗೊಬ್ಬರ ಆಗುತ್ತೆ.
ಎರೆಗೊಬ್ಬರ ಆಗುತ್ತೆ.
ನೋಡಿ ಈಗ
ಈಗ ಎರೆಗೊಬ್ಬರದಲ್ಲಿ ಎರೆಹುಳ ಉತ್ಪತ್ತಿ ಆಗುತ್ತೆ.
ಇಲ್ಲಿ ನೋಡಿ, ಇಲ್ಲಿ
ಹಾ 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 ಹಾ
ಹೆಂಗಿದೆ ನೋಡಿ ಗೊಬ್ಬರ. ಈಗ ಇಲ್ಲಿ ನೋಡಿ, ಇಲ್ಲಿ
ಹಾ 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 ಹಾ
ಈ ತರ ಆಗುತ್ತೆ. ಇದನ್ನ ಮೇಲ್ಗಡೆಯಿಂದ ಬಂದಂತದ್ನ ಹುಳಗಳನ್ನ ತೆಗ್ದು ತೆಗ್ದು ಇಲ್ಲಿ ಸ್ಟಾಕ್ ಮಾಡ್ಕತ್ತೀವಿ ಈ ಕಡೆ.
ಹಾ ಈಗ ಇಲ್ಲೇ ಎರೆಹುಳ ಉತ್ಪತ್ತಿ ಆಗುತ್ತೆ ಸರ್, ಅಥವಾ ನೀವೇನೋ ಹೊರಗಡೆಯಿಂದ ಕೆಲವರು ಹುಳ ತಂದು ಹಾಕ್ತಾರಲ್ಲ, ಆ ತರ ಏನಾದ್ರು ಮಾಡ್ತೀರಾ?
ಇಲ್ಲೇ ಅಂದ್ರೆ ಸರ್ ಒಂದ್ಸಲ ತಂದಿಕ್ಕಂದ್ರೆ ಸಾಕು.
ಹಾ ಹಾ
ಒಂದ್ಸಲ ತಂದ್ ಹಾಕಂದ್ರೆ ಅದನ್ನೇನೆ ಒಂದ್ ತೊಟ್ಟಿನ ಖಾಲಿ ಮಾಡಿದಾಗ ಇನ್ನೊಂದ್ ತೊಟ್ಟಿಗೆ ಲೋಡ್ ಮಾಡಿರ್ತೀವಲ್ಲ, ಅದಕ್ಕೆ ಆ ಹುಳಗಳನ್ನ ಶಿಫ್ಟ್ ಮಾಡ್ಕೊತಾ ಇದ್ರೆ ಕಂಟಿನ್ಯೂಟಿ ಇರುತ್ತೆ, ಪದೇ ಪದೇ ತರುವ ಅವಶ್ಯಕತೆ ಇರುದಿಲ್ಲ.
ಹಾ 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 ಕಂಟಿನ್ಯೂಟಿ ಇರುತ್ತೆ. ಹಾ ಇಲ್ಲೇ ಮೊಟ್ಟೆ ಇಡ್ತಾ ಹೋಗ್ತದೆ ಅದು.
ಮೊಟ್ಟೆ ಇಟ್ಟು ಮರಿ ಮಾಡ್ತಾ ಹೋಗ್ತಾ ಇರ್ತವೆ ಇಲ್ಲೇನೆ.
ಹಾ ಹಾ
ಅವನ್ನೇ ಒಂದ್ ಬದಲಾಯಿಸಿ ಬದಲಾಯಿಸಿ ಒಂದೊಂದ್ ಚೇಂಬರ್ಗೆ ಹಾಕತಾ ಇದ್ರೆ ನಮ್ಗೆ ಇಲ್ಲೇ ಕಂಟಿನ್ಯೂಟಿ ಇರುತ್ತೆ.
ಹಾ ಹಾ ಈಗ ಡೈರೆಕ್ಟ್ ಈಗ ಸಗಣಿಯಿಂದ ತಪ್ಪೆಯಿಂದ ಆ ಎರೆಹುಳ ಉತ್ಪತ್ತಿ ಆಗಲ್ವಾ?
ಹಾ, ಭೂಮಿಯಿಂದ ಆಗುವ ಎರೆಹುಳಗಳು ಕಡಿಮೆ ಸರ್.
ಹಾ ಹಾ ಹಾ
ಎರೆಹುಳಗಳು ಭೂಮಿನಲ್ಲೂ ಇರ್ತವೆ, ಇಲ್ಲ ಅಂತಲ್ಲ, ದೊಡ್ಡ ಪ್ರಮಾಣದಲ್ಲಿ ಸಿಗುದಿಲ್ಲ.
ಹಾ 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 ಹಾ
ಇದು ಕೂಡ ಎರೆಹುಳನೇ, ಅಂದ್ರೆ ವಿದೇಶಿ ಎರೆಹುಳ ಇದು.
ಹಾ ಹಾ ವಿದೇಶಿ ಎರೆಹುಳ.
ವಿದೇಶಿ ಎರೆಹುಳ
ಅದ್ಯಾಕೆ ವಿದೇಶಿ ಎರೆಹುಳ ಅಂತ ಕರೀತಾರೆ ಸರ್?
ಅಂದ್ರೆ ಸರ್, ಇದು ತ್ಯಾಜ್ಯನ ಬೇಗ ತಿಂದಿ ಗೊಬ್ಬರ ಮಾಡುವಂತ ಒಂದು
ಹಾ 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 ಓ ಆ ಥರ ಜಾತಿ ಇದು.
ಜಾತಿ ಇದು.
ಓ ನಮ್ಮ ಮೂಲ ದೇಶಿ ಇದೆಲ್ಲ ಇದು.
ಭೂಮಿ ಉಳುಮೆ ಮಾಡುತ್ತೆ ನಮ್ಮ ಎರೆಹುಳ, ಭೂಮಿ ಉಳುಮೆ ಮಾಡುತ್ತೆ, ಆ ತಾಕತ್ತಿದೆ ಅದಕ್ಕೆ.
ಹಾ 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 ಹಾ
ಭೂಮಿನಲ್ಲೂ ನಾವು ತ್ಯಾಜ್ಯಗಳನ್ನ ಲೋಡ್ ಮಾಡ್ತಾ ಹೋದಂಗೆ ತ್ಯಾಜ್ಯಗಳನ್ನ ಮಲ್ಚಿಂಗ್ ಮಾಡಿ ಅಲ್ಗೂನು ಪೂರಕವಾದ ವಾತಾವರಣ ಕೊಟ್ರೆ ಅಲ್ಲೂನು ಬರ್ತವೆ ಎರೆಹುಳಗಳು, ಅಲ್ಲೂ ಡೆವಲಪ್ ಆಗ್ತವೆ ಭೂಮಿಯಿಂದನೂ.
ಹ್ಮ್ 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 ಹಾ ಹಾ ಹಾ
ಆದ್ರೆ ಅಷ್ಟು ಮಾಡ್ಬೇಕು ಅಂದ್ರೆ ನಮ್ಗೆ
ವರ್ಷ.
ಟೈಮ್ ಜಾಸ್ತಿ ತಗೋ.
ಯಾವ ವರ್ಷ ಸಹ ಐವತ್ತು ವರ್ಷ ಆದ್ರೂ ಆಯ್ತು. ಯಾಕೆಂದ್ರೆ ಭೂಮಿನೇ ಈಗ ಹಾಳು ಮಾಡ್ಬಿಟ್ಟಿವಿ.
ಹಾ ಹಾ ಹ್ಮ್
ಐವತ್ ಅರವತ್ತು ವರ್ಷದಲ್ಲಿ ಭೂಮಿಯ ಕತೆ ಮುಗ್ದೋಗಿದೆ.
ಹಾ ಹಾ
ಈಗ ಅದನ್ನ ನಾವು ದಿಢೀರಂತ ರನ್ ಇದ್ ಮಾಡೋಕ್ ಆಗುದಿಲ್ಲ, ಬದಲಾವಣೆ ಮಾಡೋಕ್ ಆಗುದಿಲ್ಲ.
ಹಾ ಹಾ ಹ್ಮ್ ಹ್ಮ್
ಹಂತ ಹಂತವಾಗಿ ಮಾಡ್ಬೋದು. ಅದಕ್ಕೋಸ್ಕರ ನಾವು ಈಗ ಗೊಬ್ಬರ ರೆಡಿ ಮಾಡ್ಕತ್ತೀವಿ.
ಹ್ಮ್ ಹ್ಮ್
ಇಲ್ಲಿ ಬಂದಂತ ಗೊಬ್ಬರನ ಇಲ್ಲಿ ಸ್ಟಾಕ್ ಮಾಡ್ತೀವಿ. ಈ ತರ ಇಲ್ಲಿ ಸ್ಟಾಕ್ ಮಾಡಿವಿ ಇಲ್ಲಿ.
ಓ, ಇಲ್ಲಿ ಸ್ಟಾಕ್ ಮಾಡ್ಕೋತೀರಿ. ಹಾ ಹಾ ಹಾ
ಇಲ್ಲಿಂದ ನಾವು ಜಮೀನ್ಗೆ ಹಾಕ್ತಿವಿ
ಹಾ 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 ಹಾ
ನೋಡಿ. ನಮ್ಗೆ ಆಗ ಉಳಿದ್ರೆ ಬೇರೆಯವ್ರಿಗೂ ಕೊಡ್ತೀವಿ.
ಹಾ
ನಮ್ಗೆ ಸಾಕಾಯ್ತದೆ ಅಂದ್ರೆ ನಮ್ಗೆ ಸಾಕಾಗುತ್ತೆ. ನಾವು ಸೊಪ್ಪು, ತರಕಾರಿ, ಕಬ್ಬು, ಭತ್ತ ಎಲ್ಲಾನ್ ಬೆಳಿತೀವಲ್ಲ, ನಮ್ಗೂ ಯಥೇಚ್ಛವಾಗಿ ಬೇಕಾಗುತ್ತೆ ಗೊಬ್ಬರ.
ಹಾ ಹಾ ಹ್ಮ್ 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 ಹೌದು.
ಅಲ್ಲಿಗೀಗ ನಾವು ಗೊಬ್ಬರದಲ್ಲಿ ಸ್ವಾವಲಂಬಿ ಆದುವಂತ ಒಂದ್ ಹಂತ ಇದು, ಒಂದ್ ಸ್ಟೇಜ್.
ಒಂದಂತ ಒಂದು ಸ್ಟೇಜು.
ಗೊಬ್ಬರದಲ್ಲಿ ನಾವು ಯಾರ ಹತ್ರಕ್ಕೂ ಹೋಗುವಂಗಿಲ್ಲ, ಗೊಬ್ಬರ ನಾವೇ ರೆಡಿ ಮಾಡ್ಕೊಳ್ತೀವಿ ಅನ್ನುವಂತ ಒಂದ್ ಸ್ಟೇಜ್.
ಹ್ಮ್ ಸ್ಟೇಜು.
ಇನ್ ಬಿತ್ತನೆ ಬೀಜದ ಲೆಕ್ಕಕ್ ಬಂದ್ರೆ
ಹಾ
ಕೆಲವೊಂದು ಸೊಪ್ಪಿನ ಬೀಜಗಳು ಅವನ್ನ ನಾವು ಬೇರೆ ಕಡೆಯಿಂದ ತರ್ತೀವಿ.
ಹ್ಮ್ ಹ್ಮ್ ಹ್ಮ್
ಭತ್ತ, ರಾಗಿ, ಕಬ್ಬು, ಈ ಬಾಳೆ ಗಿಡ, ಪರಂಗಿ ಗಿಡಗಳು, ತೆಂಗು, ಅಡಕೆ ಇವೆಲ್ಲನೂ ನಮ್ಮ ರೈತರು ಇದಾರಲ್ಲ, ರೈತರ ಹತ್ರನೇ ಸಿಗ್ತವೆ ಇವೆಲ್ಲ.
ಹ್ಮ್ ಹಾ ಹಾ ಹ್ಮ್ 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 ಹ್ಮ್
ಒಬ್ಬ ರೈತರ ಹತ್ರ ಇದ್ರೆ ಅದನ್ನೇ ತಂದು ನಾವು ಕಬ್ಬು ಇವೆಲ್ಲ ನಾಟಿ ಮಾಡ್ಕತ್ತೀವಿ.
ಹ್ಮ್ ಹ್ಮ್
ಅವಕ್ಕೆಲ್ಲ ಏನು ಕಂಪ್ನಿ ಹತ್ರಕ್ಕೆ ಹೋಗುವ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ನಾವು ಹೋಗುವಂತದ್ದು ಏನಕ್ಕೆ ಅಂದ್ರೆ ಈಗ ಸೊಪ್ಪು ಬೆಳಿತೀವಿ ಅಂದ್ವಲ್ಲ, ಸಬ್ಸಿಗೆ, ಪಾಲಕು, ಮೆಂತ್ಯ, ಕೊತ್ಮಿರಿ, ಬೀನಿಸ್ ಬೀಜಗಳು ಇವಕ್ ಹೋಗ್ತೀವಿ.
ಹ್ಮ್ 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 ಹ್ಮ್
ಈ ನೀರೆ ಬೀಜ, ಅಡ್ಲಗ್ ಬೀಜ, ಸೋರೆ, ಕುಂಬಳ, ಆಗ್ಲ ಇವೆಲ್ಲ ನಮ್ ರೈತರೇ ಮಾಡ್ತಾರೆ.
ಹ್ಮ್ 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 ಹ್ಮ್
ಅವ್ರ ಹತ್ರನೇ ನಾವು ತಕೊಳ್ತೀವಿ,
ತಗೊಳ್ತೀರಿ. ಹ್ಮ್ ಹ್ಮ್
ವಿನಿಮಯ ಮಾಡ್ಕತ್ತೀವಿ. ನಮ್ ತಾವಿರೋ ಬೀಜ ಅವ್ರು ಕೊಡೋದು, ಅವ್ರ ತಾವಿರೋ ಬೀಜ ನಾವು ತಕೊಳ್ಳೋದು, ವಿನಿಮಯ ಮಾಡ್ಕೊಳ್ಳೋದು, ಬೀಜ ವಿನಿಮಯ ಮಾಡ್ಕೊಂಡ್ರೆ ಅಲ್ಲಿ ಬೀಜದಲ್ಲೂ ನಾವು ಸ್ವತಂತ್ರ ಆದ್ವಿ, ಸ್ವಾವಲಂಬಿ ಆದ್ವಿ.
ಹ್ಮ್ ಹ್ಮ್ ಹಾ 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 ಸ್ವಾವಲಂಬಿ ಆಯ್ತು. ಹಾ
ಇನ್ ಕೀಟನಾಶಕ ಅಂತ ಬಂದಾಗ
ಹಾ
ಮಾಮೂಲಿ ಜೈವಿಕ ಕೀಟನಾಶಕ ಅಂದ್ರೆ ಹೊಂಗೆ ಬೀಜ ಇರ್ಬೋದು, ಬೇವಿನ ಬೀಜ ಇರ್ಬೋದು, ಆ ಅರಳು ಬೀಜ ಇರ್ಬೋದು, ಈ ಇಪ್ಪೆ ಬೀಜ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಸೀಸನ್ ವೈಸ್ ಅಲ್ಲಿ ನಾವೇ ಸಂಗ್ರಹಣೆ ಮಾಡ್ಕೊಂಡ್ರೆ ಅವನ್ನು ಕೂಡ ನಾವು ಔಷಧಿಯಾಗಿ ಬಳಕೆ ಮಾಡ್ತೀವಿ.
ಹ್ಮ್ ಹಾ ಹಾ
ಇನ್ನು ವೈರಸ್ಸು ಮತ್ತೆ ಫಂಗಸ್ಸು, ಬ್ಯಾಕ್ಟೀರಿಯಾಗಳು ಬಂದಾಗ ಗೋಮೂತ್ರ ಹೊಡೆಯೋದು, ಹುಳಿ ಮಜ್ಜಿಗೆ ಹೊಡೆಯೋದು, ಗೋಕೃಪಾಮೃತ ಕಲ್ಚರ್ನ ಹತ್ತು ಲೀಟರ್ ಒಂದ್ ಲೀಟರ್ ಮಿಕ್ಸ್ ಮಾಡಿ ಹೊಡೆಯೋದು, ಇದನ್ ಮಾಡ್ಕೊಂಡಾಗ ಅವು ಕೂಡ ಕಂಟ್ರೋಲ್ ಆಗ್ತವೆ.
ಹ್ಮ್ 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 ಹಾ ಹಾ ಹಾ
ಫಂಗಸ್ಸು ಅವೆಲ್ಲ ನಿರ್ಮೂಲನ ಆಗ್ತವೆ.
ನಿರ್ಮೂಲನೆ ಆಗುತ್ತೆ.
ಅಲ್ಲಿಗೆ ಕೀಟನಾಶಕನು ನಾವೇ ರೆಡಿ ಮಾಡ್ಕೊಂಡಂಗ ಆಯ್ತು.
ಹಾ ಹಾ ಹಾ
ಇನ್ನು ಮಾರುಕಟ್ಟೆ ಲೆಕ್ಕಕ್ಕೆ ಬಂದ್ರೆ ನಾವೇ ಓನ್ ಮಾರುಕಟ್ಟೆ ಮಾಡಿದೀವಿ ಮಂಡ್ಯದಲ್ಲಿ.
ಹ್ಮ್ ಹ್ಮ್
ಈಗ ಪ್ರತಿ ಭಾನುವಾರ ಮತ್ತೆ ಬುಧವಾರ ಡಿ ಸಿ ಆಫೀಸ್ ರಸ್ತೆ ಅಂದ್ರೆ ತೋಟಗಾರಿಕೆ ಇಲಾಖೆ ಆಫೀಸ್ ಇದೆಯಲ್ಲ, ಅಲ್ಲಿ ಸಂತೆ ಮಾಡ್ತೀವಿ ನಾವು, ಸಾವಯವ ಸಂತೆ ಅಂತೇಳಿ.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಾವು ಬೆಳೆದಂತ ಉತ್ಪನ್ನಗಳನ್ನ ಅಲ್ಲಿ ಮಾರಾಟ ಮಾಡ್ಕತ್ತೀವಿ.
ಹಾ ಹಾ
ಅಲ್ಲಿಗೆ ಮಾರುಕಟ್ಟೆ ಸಮಸ್ಯೆನೂ ನಮಗಿಲ್ಲ ಅನ್ನಿ.
ಹಾ
ಬೀಜದ್ದು ಇಲ್ಲ, ಗೊಬ್ಬರದ್ದು ಇಲ್ಲ, ಕೀಟನಾಶಕದ್ದು ಇಲ್ಲ, ಮಾರುಕಟ್ಟೆ ಸಮಸ್ಯೆನೂ ಇಲ್ಲ.
ಹ್ಮ್. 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 ಹ್ಮ್ ಹ್ಮ್.
ನಾಲ್ಕು ವ್ಯವಸ್ಥೆನೂ ಸುಲಲಿತವಾಗಿ ನಡ್ಕೊ ಹೋಗ್ತಾ ಇದೆ ಈಗ.
ಹೌದೌದು, ಅದನ್ನ ನೀವೇ ಸ್ವತಃ ನಿರ್ಮಾಣ ಮಾಡ್ಕೊಂಡಂಗೆ ಆಯ್ತು.
ಹೌದು, ನಾವೇ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಒಂದಷ್ಟು ಕಸ್ಟಮರ್ನ ಪರಿಚಯ ಮಾಡಿ ಅವ್ರಿಗೆ ವಿಷಮುಕ್ತ ಆಹಾರ ಕೊಡ್ತಾ ಇರೋದ್ರಿಂದ, ಅವರು ಕೂಡ ಆರೋಗ್ಯ ಸುಧಾರಿಸ್ತಾ ಇರೋದ್ರಿಂದ ನಮ್ಗೆ ರೆಗ್ಯುಲರ್ ಗ್ರಾಹಕರಾಗಿದ್ದಾರೆ.
ಹ್ಮ್. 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 ಈಗ ನಿಮಗೆ ಈಗ ಇಳುವರಿ ಕಮ್ಮಿ ಬರುತ್ತೆ ಅಂತ ಹೇಳ್ತಾರಲ್ಲ ಸರ್, ಯಾವ್ದ್ರಲ್ಲಿ ಸಾವಯವದಲ್ಲಿ, ಆ ಮತ್ತೆ ಲಾಸ್ ಆಗಲ್ವಾ ನಿಮ್ಗೆ?
ಸರ್. ಅಂದ್ರೆ ಈಗ ನಾವು ಒಂದ್ ಬೆಳೆ ಬೆಳಿತೀವಿ ಅಂದ್ರೆ ಅದಕ್ಕೆ ಎಷ್ಟು ಖರ್ಚು ತಗ್ಲುತ್ತದೆ ಅಂತ ಒಂದ್ ಅಂದಾಜು ಪಟ್ಟಿ ರೆಡಿ ಮಾಡ್ತೀವಿ.
ಹ್ಮ್. ಹ್ಮ್ ಹ್ಮ್.
ಸ್ಟಾರ್ಟಿಂಗ್ ಇಂದ ಕೊನೆ ತನಕ ಎಷ್ಟು ಖರ್ಚು ಬರ್ಬೋದು ಅಂತ, ಅದ್ರ ಮ್ಯಾಲೆ ಎಷ್ಟು ಪರ್ಸೆಂಟ್ ಬರ್ಬೇಕು ಅಂತೇಳಿ ನಾವು ಬೆಲೆ ನಿರ್ಧಾರ ಮಾಡ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಆ ಆ ಬೆಲೆ ಹೆಚ್ಚಿಗೆ.
ಬೆಲೆ ನಿರ್ಧಾರ ಮಾಡ್ತೀವಿ, ಈ ಬೆಳೆಗೆ ಇಷ್ಟು ಖರ್ಚು ಬೀಳುತ್ತೆ, ಇಷ್ಟಕ್ಕೆ ನಾವು ಮಾರಿದ್ರೆ ನಮ್ಗೂ ಲಾಭ ಆಗುತ್ತೆ, ಗ್ರಾಹಕರಿಗೂ ಒಂದು ಕೈಗೆಟುಕು ದರದಲ್ಲಿ ಸಿಗುತ್ತಲ್ಲ ಅಂತ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಸಿಗುತ್ತೆ.
ಈಗ ಉದಾಹರಣೆಗೆ ಸೊಪ್ಪೆಲ್ಲ ಬಂದು ಒಂದ್ ಹದಿನೈದು ರೂಪಾಯಿ ಮಾಡಿದೀವಿ ಕಟ್ಟು, ಒಂದ್ ಇಡೀ ಇರ್ತವೆ ಕಟ್ಟು, ಹದಿನೈದು ರೂಪಾಯಿ ಮಾಡಿದೀವಿ.
ಹ್ಮ್. ಹಾ ಹಾ. ಹಾ ಹಾ. ಹ್ಮ್.
ಆ ಮೆಂತ್ಯ, ಪಾಲಕ್ಕು ಮತ್ತೆ ಅಲ್ಲ ಮೆಂತ್ಯ, ಕೊತ್ಮಿರಿ, ಸಬ್ಸಿಗೆ ಇವನ್ನ ಹದಿನೈದು ರೂಪಾಯಿ ಮಾಡಿದೀವಿ.
ಹ್ಮ್. ಹ್ಮ್. ಹ್ಮ್.
ದಂಟು, ಕಿಲ್ಕಿರೆ ಮತ್ತೆ ಮೂಲಂಗಿ ಇವೆಲ್ಲ ಹತ್ತು ರೂಪಾಯಿ ಕಟ್ ಮಾಡಿದೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಪಾಲಕ್ಕು ಇವೆಲ್ಲನು ಗ್ರಾಹಕರಿಗೆ ಈಗ ಮಾರುಕಟ್ಟೆಯಲ್ಲಿ ಒಂದೊಂದ್ಸಲ ಐವತ್ತು ರೂಪಾಯಿ ಆಗೋಯ್ತದೆ, ನೂರು ರೂಪಾಯಿ ಆಗೋಯ್ತದೆ ಸೊಪ್ಪುಗಳು ಕೆಲವೊಂದ್ಸಲ, ನಿಮ್ಗೂ ಗೊತ್ತಿರ್ಬೋದು ಅದು.
ಹ್ಮ್. ಹ್ಮ್ ಹ್ಮ್. ಹೌದೌದು ಹೌದೌದು ಹೌದು.
ಕೊತ್ಮಿರಿ, ಮೆಂತ್ಯ ಇವೆಲ್ಲ ಸಿಗುವುದೇ ಇಲ್ಲ. ಅಂತ ಪರಿಸ್ಥಿತಿಲೂ ನಾವು ಇದೇ ಬೆಲೆಗೆ ಮಾರ್ತೀವಿ, ಇದೇ ಬೆಲೆಗೆ ಮಾರ್ತೀವಿ, ಏರಿಳಿತ ಇರೋದಿಲ್ಲ ಬೆಲೆ,
ಸೇಮ್ ಇದೇ ಬೆಲೆಗೆ ಮಾರ್ತಾರೆ. ಒಂದು ಸ್ಥಿರವಾದ ಪ್ರೈಸ್ ಮಾಡಿಕೊಂಡು ಅದರಂತೆ ಮಾಡ್ತೀರಿ.
ಆ ಸ್ಥಿರವಾಗಿರುತ್ತೆ ಬೆಲೆ.
ಕಾನ್ಸ್ ಕಾನ್ಸ್ಟೆಂಟ್ ರೇಟಲ್ಲೇ ಹೋಯ್ತೀರಿ.
ಹೌದು, ವರ್ಷ ಬಿಡಿ ಅದೇ ಬೆಲೆ ಕೊಡ್ತೀವಿ. ಈಗ ಅಲ್ಲಿ ಮಾರುಕಟ್ಟೆಯಲ್ಲಿ ಹೆಚ್ಚಾಗೋಯ್ತು, ನಾವು ಇಲ್ಲಿ ಹೆಚ್ಚು ಮಾಡ್ಬಿಡ್ಬೇಕು ಅನ್ನುವಂಗಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವಾಗ್ಲೂ ಕೂಡ ನಾವು ಅದೇ ಬೆಲೆ ಕೊಡ್ತೀವಿ ಅವ್ರಿಗೆ,
ಹಾ ಹಾ ಹಾ.
ಗ್ರಾಹಕರಿಗೆ.
ಹಾ, ಒಟ್ನಲ್ಲಿ ಈ ರೀತಿ ರೇಟ್ನು ಸರಿತೂಗಿಸ್ಕೊಂಡು ರೈತರಿಗೂ ತೊಂದರೆ ಆಗ್ದಂಗೆ ನಿಮ್ಮದೇ ಆದ ಮಾರುಕಟ್ಟೆನೂ ಸೃಷ್ಟಿ ಮಾಡ್ಕೊಂಡ್ರಿ.
ಹೌದು ಹೌದು.
ಈಗ ಪ್ರತಿ ವಾರ ಎರಡು ದಿನ ಅಲ್ಲಿ ನಡೆಯುತ್ತೆ, ಬುಧವಾರ ಮತ್ತೆ ಭಾನುವಾರ.
ಈ ಎರಡು ದಿನ ಭಾನುವಾರ ಪ್ರತಿದಿನ ನಮ್ದೇ ಬಯಲು ಸೀಮೆ ಸಾವಯವ ಕೃಷಿಕರ ಸಂಘದ ವತಿಯಿಂದ ಪ್ರತಿದಿನ ಒಂದು ಅಂಗಡಿ ಇದೆ ನಮ್ದು ಮಂಡ್ಯದಲ್ಲಿ.
ಹಾ. ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಎ ಪಿ ಎಂ ಸಿ ರಸ್ತೆ, ಕಲ್ಲಳ್ಳಿ ಧರ್ಮಶ್ರೀ ಕಲ್ಯಾಣ ಮಂಟಪ ಇದೆಯಲ್ಲ, ಅದ್ರ opposite ground building ground floor ಅಲ್ಲಿ ಮಳಿಗೆ ಇದೆ.
ಹಾ ಹಾ. ಹಾ ಹಾ. ಹಾ.
ಅದು ಪ್ರತಿದಿನ ತೆರೆದಿರುತ್ತೆ.
ಹ್ಮ್ ಹ್ಮ್.
ಅಲ್ಲೂ ಕೂಡ ಪ್ರತಿದಿನ ಮಾರಾಟ ಆಗ್ತವೆ ವಸ್ತುಗಳು, ಅಲ್ಗೂ ಸಪ್ಲೈ ಕೊಡ್ತೀವಿ.
ಹ್ಮ್. ಹ್ಮ್ ಹ್ಮ್. ಅಲ್ಲೂ ಜನಗಳು ಬರ್ತಾರಾ?
ಹೌದು, ಅಲ್ಲೂ ಇದೆ, ಅಲ್ಲೂ ವ್ಯಾಪಾರ ಇದೆ.
ಹಾ ಹಾ. ಅಲ್ಲೂ ವ್ಯಾಪಾರ ಇದೆ.
ಅಲ್ಲೂ ಬೆಲ್ಲ, ಅಕ್ಕಿ, ಸಿರಿಧಾನ್ಯಗಳು, ಆ ಗಾಣದಿಂದ ತಯಾರಿಸುವ ಎಣ್ಣೆಗಳು, ಮತ್ತೆ ಸಿರಿಧಾನ್ಯದಿಂದ ಮಾಡಿದ ತಿಂಡಿ ತಿನಿಸುಗಳು, ಹಪ್ಪಳಗಳು ಎಲ್ಲ ಸಿಗ್ತಾವ ಅಲ್ಲೂನು.
ಹಾ. ಹಾ ಹಾ. ಹಾ. ಹಾ ಹಾ. ಸರಿ ಸರ್. ಮತ್ತೆ ನೀವು ಇಲ್ಲಿ ಸಾವಯವ ಈಗ ಗೊಬ್ಬರ, ಬೀಜ ಆ, ಎಲ್ಲನೂ ಹೇಳಿದ್ರಿ ನೀವು. ಈಗ ಮುಂದೆ ಯಾವ್ಯಾವ ಬೆಳೆಗಳನ್ನ ಹಾಕಿ ನೀವು ಸ್ವತಃ ಏನೇನು ಬೆಳೀತಾ ಇದ್ದೀರಿ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡಿ ಸರ್.
ಬನ್ನಿ ಸರ್.